ನಂದಿನಿ ಭಾಗ 12ರಲ್ಲಿ ಕಥೆಯನ್ನು ಮುಂದುವರಿಸೋಣ. ನನ್ನ ಜೊತೆ ಈ ರೀತಿ ಇರುವುದು ನಿನಗೆ ಕಷ್ಟಕರವಾಗಿದೆಯಾ? ಫ್ರಾಂಕ್ ಆಗಿ ಹೇಳು ನಂದು ಎಂದನು ಗೌತಮ್. ಒಂದು ರೀತಿ ಕಷ್ಟಕರವಾಗಿಯೇ ಇದೆ, ಆದರೆ ನಿನಗೋಸ್ಕರ ಏನು ಬೇಕಾದರೂ ಮಾಡಬೇಕನ್ಸುತ್ತದೆ. ನೀನು ಮಾಡುವ ಪ್ರತಿ ಕೆಲಸದಲ್ಲಿಯೂ ಪ್ರೀತಿ ಕಾಣುತ್ತದೆ. ಅದಕ್ಕೆ ಸ್ವಲ್ಪ ಕಷ್ಟಕರವಾಗಿದ್ದರೂ ಇಷ್ಟದಿಂದ ಸಹಿಸಿಕೊಳ್ಳುತ್ತಿದ್ದೇನೆ ಎಂದಳು ನಗುತ್ತಾ. ಅವಳ ಹಣೆಯ ಮೇಲೆ ಮುತ್ತಿಟ್ಟು, ಒಳಗೆ ಹೋಗೋಣ ನಡಿ, ಫುಲ್ ಒದ್ದೆ ಆಗಿದ್ದೀಯ, ನೆಗಡಿ ಬರುತ್ತೆ. ಗೌತಮ್ನ ಮಾತು ಪೂರ್ತಿ ಆಗುವುದಕ್ಕಿಂತ ಮುಂಚೆನೇ ಅಕ್ಷಿ ಎಂದು ಸೀನುಗಳು ಸ್ಟಾರ್ಟ್ ಆದವು ನಂದಿನಿಗೆ. ಹಾ, ಹಾಗೆ ಸ್ಟಾರ್ಟ್ ಆಯ್ತಾ? ಇಷ್ಟೊಂದು ಸೆನ್ಸಿಟಿವ್ ಏನೇ ನೀನು? ಇದನ್ನು ಸಹ ತಡೆದುಕೊಳ್ಳಕ್ಕೆ ಆಗದಿದ್ರೆ ಹೇಗೆ? ಮಾಡೋದೆಲ್ಲ ಅಕ್ಷ್ ಮಾಡಿ ಮತ್ತೆ ನನ್ನನ್ನು ಅಂತಿದ್ದೀರಾ? ಸೀನುಗಳನ್ನು ಹಾಕುತ್ತಲೇ ಮಾತನಾಡುತ್ತಿದ್ದುದರಿಂದ ಗೌತಮ್ಗೆ ನಗು ಬಂದಿತು. ಅಮ್ಮೋ, ನನ್ನಿಂದ ಆಗಲ್ಲ, ಚಳಿ ಆಗ್ತಿದೆ, ಒಳಗಡೆ ಹೊರಟು ಹೋಗೋಣ ಎಂದಳು ಎದ್ದು ನಡೆಯುತ್ತಾ. ಗೌತಮ್ ಅವಳನ್ನ ಎತ್ತಿಕೊಂಡು ರೂಮಿನೊಳಕ್ಕೆ ಕರೆದುಕೊಂಡು ಹೋದನು. ಬೇಗ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡ್ ಬಾ ಎಂದು ಟವಲ್ ಹಾಗೂ ಶರ್ಟೊಂದನ್ನು ಅವಳ ಕೈಗೆ ಕೊಟ್ಟನು. ಶರ್ಟ್ ಹಾಕ್ಕೋಬೇಕಾ ಎಂದಳು ಅಳುಮುಖ ಇಟ್ಕೊಂಡು. ಫಸ್ಟ್ ಚೇಂಜ್ ಮಾಡ್ಕೊಳ್ಳೆ, ನಾನು ಶಾಪ್ಗೆ ಹೋಗಿ ನಿನಗೆ ಡ್ರೆಸ್ಸಸ್ ತೆಗೆದುಕೊಂಡು ಬರ್ತೀನಿ ಎಂದನು. ಸರಿ, ನೀವು ಸಹ ಬೇಗ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ತಲೆ ಒರೆಸ್ಕೊಳ್ಳಿ, ಇಲ್ಲ ಅಂದರೆ ನೆಗಡಿ ಬಂದ್ಬಿಡುತ್ತೆ. ನನಗ? ನಾನು ನಿನ್ನಷ್ಟು ವೀಕ್ ಪರ್ಸನ್ ಅಲ್ಲ ಬಿಡು ಎಂದು ಹೇಳುತ್ತಿದ್ದಂಗೆ ಅವನಿಗೂ ಸಹ ಸೀನುಗಳು ಸ್ಟಾರ್ಟ್ ಆಯಿತು. ನಂದಿನಿ ನಗುತ್ತಲೇ ರೂಮಿನೊಳಗೆ ಹೋಗಿ ಟವಲ್ ತಂದು ಗೌತಮ್ ತಲೆಯನ್ನ ಒರೆಸುತ್ತಿದ್ದಾಳೆ. ಗೌತಮ್ ಅವಳ ಕೈಯಲ್ಲಿರುವ ಟವಲ್ ತೆಗೆದುಕೊಂಡು, ನಾನು ಒರೆಸಿಕೊಳ್ಳುತ್ತೇನೆ, ನೀನು ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊ ಎಂದನು. ಗೌತಮ್ ಡ್ರೆಸ್ ಚೇಂಜ್ ಮಾಡಿಕೊಳ್ಳುವಷ್ಟರಲ್ಲಿ ನಂದಿನಿಯೂ ಸಹ ಅವನ ಶರ್ಟನ್ನು ಹಾಕಿಕೊಂಡು, ಅದು ಮೊಣಕಾಲುಗಳವರೆಗೆ ಇದ್ದಿದ್ದರಿಂದ ಟವಲ್ ಕಟ್ಟಿಕೊಂಡು ಬಂದಳು. ಅವಳನ್ನ ನೋಡಿ, ಈ ಅವತಾರ ಏನೇ ಎಂದು ನಕ್ಕನು ಗೌತಮ್. ಶರ್ಟ್ ಒಂದೇ ಅಂದರೆ ನನಗೆ ಒಂಥರ ಅನಿಸ್ತಿದೆ ಎಂದಳು ನಾಚಿಕೆ ಪಡುತ್ತಾ. ಸರಿ, ಹಾಗಾದ್ರೆ ಹೇರ್ ಡ್ರೈ ಮಾಡಿಕೊ, ಅಷ್ಟರೊಳಗೆ ಶಾಪ್ಗೆ ಹೋಗಿ ಬರ್ತೀನಿ ಎಂದು ಏರ್ ಡ್ರೈಯರ್ ಅವಳ ಕೈಯಲ್ಲಿಟ್ಟು ಹೊರಗೆ ಹೋದನು. 20 ನಿಮಿಷಗಳಲ್ಲಿ ಬಟ್ಟೆಗಳನ್ನು ತೆಗೆದುಕೊಂಡು ಬಂದು ಅವಳ ಕೈಗೆ ಕೊಟ್ಟು ಚೇಂಜ್ ಮಾಡಿಕೊಂಡು ಬಾ ಎಂದನು. 10 ಜೊತೆ ಡ್ರೆಸ್ಗಳವರೆಗೆ ಇದ್ದಿದ್ದರಿಂದ ಅವನ ಕಡೆ ಆಶ್ಚರ್ಯದಿಂದ ನೋಡಿ, ಎಲ್ಲ ಡ್ರೆಸ್ಸಸ್ ತುಂಬಾ ಚೆನ್ನಾಗಿದ್ದಾವೆ ಎಂದು ಹೇಳಿ ಅದರಲ್ಲಿ ಒಂದು ಡ್ರೆಸ್ಸನ್ನು ಚೇಂಜ್ ಮಾಡಿಕೊಂಡು ಬಂದಳು. ಊಟ ಆರ್ಡರ್ ಮಾಡಿ ತಿಂದ ನಂತರ ಅವಳನ್ನು ತನ್ನ ರೂಮಿನ ಬಳಿ ಡ್ರಾಪ್ ಮಾಡಿದನು. ನಾಳೆ ಬೆಳಿಗ್ಗೆ ಬಂದು ಬಸ್ಸನ್ನು ಹತ್ತಿಸುತ್ತೇನೆ ಎಂದು ಹೇಳಿ ಬಾಯ್ ಹೇಳಿ ಹೊರಟು ಹೋದನು. ಮರುದಿನ ಬೆಳಿಗ್ಗೆ ನಂದಿನಿ ಅರ್ಚನಾಳನ್ನು ಕರೆದುಕೊಂಡು ನಂದಿನಿ ಅವರ ರೂಮಿಗೆ ಹತ್ತಿರವಿರುವ ರೆಸ್ಟೋರೆಂಟ್ಗೆ ಟಿಫನ್ ಮಾಡಲು ಹೋದರು. ಮುಂಬೈನಿಂದ ಬೆಳಿಗ್ಗೆ ಬಂದ ಪ್ರದೀಪ್ ನಂದಿನಿಯನ್ನು ನೋಡಲೆಂದು ತನ್ನ ರೂಮಿನ ಬಳಿ ಬರುತ್ತಿರುವಾಗ ರೆಸ್ಟೋರೆಂಟ್ನಲ್ಲಿ ನಂದಿನಿಯನ್ನು ನೋಡಿ ಕಾರನ್ನ ನಿಲ್ಲಿಸಿದನು. ಗೌತಮ್ಗೆ ಫೋನ್ ಬಂದಿದ್ದರಿಂದ ಗೌತಮ್ ಆ ಕಡೆ ಹೋಗಿ ಫೋನ್ ಮಾತನಾಡುತ್ತಿದ್ದಾನೆ.
ಹೋಗಿ ಆ ಹುಡುಗಿ ಜೊತೆ ಮಾತನಾಡೋ ಎಂದು ಪ್ರದೀಪ್ನನ್ನು ಒಳಗಡೆ ತಳ್ಳಿದನು ರಾಜೇಶ್. ಲೋ, ಆ ಹುಡುಗಿನ ನೋಡಿದ್ರೆ ಏನು ಮಾತನಾಡಬೇಕು ಅಂತಾನೆ ಅರ್ಥವಾಗ್ತಿಲ್ಲ, ಧೈರ್ಯ ಸಾಲ್ತಿಲ್ಲ ಕಣೋ ಎಂದರು ಕಾಫಿ ಕುಡಿಯುತ್ತಿರುವ ನಂದಿನಿಯ ಕಡೆ ನೋಡುತ್ತಾ. ನೀನು ಒಬ್ಬ ಹುಡುಗಿಗೆ ಭಯ ಪಡೋದೇನೋ? ಮಾತನಾಡದೇ ಇದ್ದರೆ ಆ ಹುಡುಗಿ ನಿನಗೆ ಹೇಗೆ ಹತ್ತಿರವಾಗುತ್ತಾಳೆ ಎಂದು ಕೆಲವು ಕ್ಷಣಗಳ ಕಾಲ ಆಲೋಚನೆ ಮಾಡಿ ಐಡಿಯಾ ಎಂದು ಯಾರಿಗೋ ಫೋನ್ ಮಾಡಿ ಲೊಕೇಶನ್ ಸೆಂಡ್ ಮಾಡಿದನು. ಅರ್ಜೆಂಟಾಗಿ 4 ಜನರನ್ನ ಕಳಿಸು ಎಂದು ಫೋನ್ ಕಟ್ ಮಾಡಿದನು. ಲೋ, ಹತ್ತಿರವಿದ್ದ ನಮ್ಮ ಮನುಷ್ಯರನ್ನ ಕಳುಹಿಸು ಅಂತ ಹೇಳಿದ್ದೀನಿ, 5 ಮಿನಿಟ್ಸ್ನಲ್ಲಿ ಬರ್ತಾರೆ. ಅವರು ಹೋಗಿ ನಿಮ್ಮ ನಂದಿನಿಯನ್ನು ಟೀಸ್ ಮಾಡ್ತಿರ್ತಾರೆ, ನೀನು ಹೋಗಿ ಅವರನ್ನು ಹೊಡೆದು ಅವಳನ್ನು ಕಾಪಾಡ್ತೀಯ. ಆ ಕೃತಜ್ಞತೆಯಿಂದ ಆ ಹುಡುಗಿ ನಿನ್ನ ಜೊತೆ ಮಾತನಾಡುತ್ತಾಳೆ. ಆ ರೀತಿ ನಿಮ್ಮ ಪರಿಚಯವನ್ನು ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗು ಎಂದನು. ಐಡಿಯಾ ಚೆನ್ನಾಗಿಯೇ ಇದೆ, ಸರಿ ಕಣೋ ಎಂದನು ಪ್ರದೀಪ್. ನಂದಿನಿ ಅವರು ತಿಂಡಿ ತಿಂದು ಹೊರಗೆ ಬರುವಷ್ಟರಲ್ಲಿ ಪ್ರದೀಪ್ ಮನುಷ್ಯರು ಬಂದರು. ನಂದಿನಿಯನ್ನು ತೋರಿಸಿ ಏನು ಮಾಡಬೇಕೋ ಹೇಳಿದನು ರಾಜೇಶ್. ಗೌತಮ್ ಫೋನ್ ಮಾತನಾಡುತ್ತಾ ಆ ಕಡೆ ಇದ್ದಿದ್ದರಿಂದ ಗೌತಮ್ ಪ್ರದೀಪ್ಗೆ ಕಾಣಿಸಲಿಲ್ಲ. ರಾಜೇಶ್ ಹೇಳಿದಂಗೆ ಅವರ ಮನುಷ್ಯರು ನಂದಿನಿಯ ಹಾಗೂ ಅರ್ಚನಾಳ ಬಳಿ ಬಂದು ಅವರ ಸುತ್ತು ಸುತ್ತುತ್ತಾ, ಏಯ್ ಬೇಬಿ ಬರ್ತೀಯಾ, ಎಷ್ಟು ಮುದ್ದಾಗಿ ಇದೆಯೇ ಎಂದು ಅವಳ ಮೇಲೆ ಕೈ ಹಾಕಲು ನೋಡುತ್ತಿದ್ದರೆ ನಂದಿನಿ ಅರ್ಚನಾ ಭಯದಿಂದ ಅವರಿಂದ ತಪ್ಪಿಸಿಕೊಳ್ಳಲು ಟ್ರೈ ಮಾಡುತ್ತಿದ್ದಾರೆ. ಎಲ್ಲಿಗೆ ಹೋಗುವುದು ಎಂದು ನಂದಿನಿಯ ಚುಮ್ಮಿಯನ್ನು ಒಬ್ಬನು ಎಳೆದುಕೊಂಡನು. ಪ್ರದೀಪ್ ರಂಗದಲ್ಲಿ ಇಳಿಯುವುದಕ್ಕೆ ಮುಂದೆ ಬರುವಷ್ಟರಲ್ಲಿ ಬೇರೊಂದು ಕೈ ನಂದಿನಿಯ ಚುಮ್ಮಿಯನ್ನು ಹಿಡಿದುಕೊಂಡವನ ಹೊಟ್ಟೆಗೆ ಗಟ್ಟಿಯಾಗಿ ಒಂದು ಗುದ್ದು ಗುದ್ದಿದ್ದರಿಂದ ಅವನು ಹೋಗಿ ಕಂಬಕ್ಕೆ ತಗಲಿ ಕೆಳಗಡೆ ಬಿದ್ದನು. ಇವನ್ಯಾರು ಮಧ್ಯದಲ್ಲಿ ಎಂದು ನೋಡುತ್ತಿದ್ದ ಪ್ರದೀಪ್ಗೆ ಹಿಂದಕ್ಕೆ ತಿರುಗಿದ ಗೌತಮ್ನನ್ನು ನೋಡಿ ಶಾಕ್ ಆದನು. ಗೌತಮ್ ಅವನ ಕೈಯಲ್ಲಿದ್ದ ಚುಮ್ಮಿಯನ್ನು ಕಿತ್ತುಕೊಂಡು ನಂದಿನಿಗೆ ಒಚ್ಚಿದನು. ಪ್ರದೀಪ್ ಕಣ್ಣುಗಳನ್ನು ದೊಡ್ಡದು ಮಾಡಿ ಆಶ್ಚರ್ಯದಿಂದ ನೋಡುತ್ತಿದ್ದಾನೆ. ಗೌತಮ್ ಆವೇಶದಿಂದ ಎಲ್ಲರನ್ನೂ ಚೆನ್ನಾಗಿ ಹೊಡೆದನು. ಗೌತಮ್ ಹೊಡೆದ ಏಟುಗಳಿಗೆ ಅವರು ಮೇಲಕ್ಕೆ ಹೇಳದೆ ಅಲ್ಲಿಯೇ ಬಿದ್ದೋದರು. ನಂದಿನಿಯ ಭುಜದ ಸುತ್ತಲೂ ಕೈಯಾಕಿ ಅವಳನ್ನು ಕರೆದುಕೊಂಡು ಹೋಗಿ ಕಾರಿನಲ್ಲಿ ಕುಳಿಸಿದನು. ಅರ್ಚನಾ ಕಾರನ್ನು ಹತ್ತಿದ ಮೇಲೆ ಕಾರನ್ನು ಸ್ಟಾರ್ಟ್ ಮಾಡಿದನು ಗೌತಮ್. ಇದನ್ನೆಲ್ಲ ನೋಡಿದ ಪ್ರದೀಪ್ಗೆ ಹೃದಯದಲ್ಲಿ ಅಗ್ನಿ ಪರ್ವತಗಳು ಒಡೆದು ಹೋದಂತೆ ಆಗುತ್ತಿದೆ. ಆ ಶಾಕ್ನಿಂದ ಹೊರಬರಲು ಸ್ವಲ್ಪ ಸಮಯವೂ ಹಿಡಿಯಿತು. ಲೋ, ನನ್ನ ನಂದೋಳ ಜೊತೆ ಅವನೇನು? ಅವರಿಬ್ಬರ ಮಧ್ಯ ಏನು ನಡೆಯುತ್ತಿದೆ ಎಂದು ರಾಜೇಶ್ ಕಡೆ ನೋಡಿ ಗಟ್ಟಿಯಾಗಿ ಕಿರುಚಿದನು ಪ್ರದೀಪ್. ಪ್ರದೀಪ್ ಕೂಲ್.
ನಂದಿನಿ ಅವನ ಕಂಪನಿಯಲ್ಲೇ ಇಂಟರ್ನ್ಶಿಪ್ ಮಾಡಿದಳು. ಗೊತ್ತಿರುವ ಹುಡುಗಿ ಆಗಿದ್ದರಿಂದ ಕಾಪಾಡಿ ಕರೆದುಕೊಂಡು ಹೋಗಿರುತ್ತಾನೆ ಎಂದು ರಾಜೇಶ್ ಹೇಳಿದಾಗ, ಅವನು ಹೊಡೆದ ರೀತಿ, ನಂದಿನಿಯನ್ನು ಹಿಡಿದುಕೊಂಡ ರೀತಿ ನೋಡಿದರೆ ನನಗೆ ಆ ರೀತಿ ಅನಿಸುತ್ತಿಲ್ಲ. ಅವರ ಮಧ್ಯ ಪ್ರೀತಿ ಗೀತಿ ಏನಾದರೂ ಇದ್ದರೆ ಆ ಗೌತಮ್ಗೆ ನನ್ನ ಕೈಯಲ್ಲಿ ಸಾವು ತಪ್ಪಿಲ್ಲ. ನನಗೆ ತಕ್ಷಣ ಗೊತ್ತಾಗಬೇಕು, ತಿಳಿದುಕೋ ಎಂದು ಹೇಳಿ ಕಾರ್ ಸ್ಟಾರ್ಟ್ ಮಾಡಿದನು. ರಾಜೇಶ್ ಆಶ್ಚರ್ಯದಿಂದ ನೋಡುತ್ತಾ ಕಾರಿನಲ್ಲಿ ಕುಳಿತುಕೊಂಡ ನಂತರ ಕೋಪಾವೇಶಗಳಿಂದ ಕಾರನ್ನು ಜೆಟ್ ಸ್ಪೀಡಿನಲ್ಲಿ ಡ್ರೈವ್ ಮಾಡಿದನು ಪ್ರದೀಪ್. ನಂದಿನಿ ಅಶ್ವಿನಿಯನ್ನ ಬಸ್ ಹತ್ತಿಸಿ ಆಫೀಸಿಗೆ ಹೊರಟು ಹೋದನು ಗೌತಮ್. ಮತ್ತೆ 2 ದಿನಗಳಿಗೆ ಬಿಸ್ನೆಸ್ ಕೆಲಸದ ಮೇಲೆ ಬೆಂಗಳೂರಿಗೆ ಹೋದನು ಗೌತಮ್. ಲೋ ಪ್ರದೀಪ್, ನಂದಿನಿ ಹಾಲಿಡೇಸ್ಗೆ ಮನೆಗೆ ಹೋಗಿದ್ದಾಳೆ. ಗೌತಮ್ ಸಹ ಬೆಂಗಳೂರಿಗೆ ಹೋಗಿದ್ದಾನೆ. ಗೌತಮ್ ಆಫೀಸಿನಲ್ಲಿಯೂ ಸಹ ಕೇಳಿದೆ. ಗೌತಮ್ಗೆ ಗರ್ಲ್ ಫ್ರೆಂಡ್ ಇಲ್ಲ ಅಂತಾನೆ ಹೇಳ್ತಿದ್ದಾರೆ. ಅವರು ಮೀಟ್ ಆದರೆ ವಿನಃ ಅವರಿಬ್ಬರ ಮಧ್ಯ ಏನಿದೆ ಅಂತ ಗೊತ್ತಾಗುವುದಿಲ್ಲ. ನೀನು ಜಾಸ್ತಿ ಥಿಂಕ್ ಮಾಡದೆ ಕೂಲಾಗಿ ಇರು ಎಂದನು ರಾಜೇಶ್. ಇಬ್ಬರೂ ರಾಜೇಶ್ನ ಫ್ಲಾಟ್ನಲ್ಲಿ ಡ್ರಿಂಕ್ಸ್ ಮಾಡ್ತಿದ್ದಾರೆ. ನಂದಿನಿ ಓದಿಕೊಳ್ಳುತ್ತಿದ್ದಾಳೆ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಇನ್ನೂ ಲೇಟ್ ಮಾಡುವುದು ಸರಿಯಲ್ಲ ಅಂತ ಅನಿಸ್ತಿದೆ ಕಣೋ. ಅವಳು ನನಗೆ ದೂರವಾದರೆ ನನ್ನಿಂದ ತಡೆದುಕೊಳ್ಳಲು ಆಗುವುದಿಲ್ಲ. ಡ್ಯಾಡಿ ಅವರನ್ನ ಹೋಗಿ ಅವರ ತಂದೆ ತಾಯಿಯರ ಜೊತೆ ಮದುವೆಯ ಬಗ್ಗೆ ಮಾತನಾಡುವಂತೆ ಹೇಳಬೇಕು ಎಂದನು ಪ್ರದೀಪ್ ಡ್ರಿಂಕ್ಸ್ ಕುಡಿಯುತ್ತಾ. ಫಸ್ಟ್ ಡ್ಯಾಡಿ ಹೆಲ್ತ್ ಸೆಟ್ ಆಗಲಿ, ಅಷ್ಟರೊಳಗೆ ನಂದಿನಿ ಸ್ಟಡೀಸ್ ಸಹ ಕಂಪ್ಲೀಟ್ ಆಗುತ್ತೆ. ಆತುರ ಬೀಳುವುದು ಒಳ್ಳೆಯದಲ್ಲ ಎಂದು ಸಮಾಧಾನ ಮಾಡಿದನು ರಾಜೇಶ್. ಅಷ್ಟೊತ್ತಿಗೆ ಕುಡಿದಿರುವ ನಶೆ ಹತ್ತಿರುವುದರಿಂದ ಹಾಗೆಯೇ ಮಲಗಿಕೊಂಡು ಬಿಟ್ಟನು ಪ್ರದೀಪ್. ಪ್ರದೀಪ್ನನ್ನು ಸರಿಯಾಗಿ ಮಲಗಿಸಿ, ಸಾರಿ ಕಣೋ, ನಿಜ ಮುಚ್ಚಿಟ್ಟು ಸುಳ್ಳು ಹೇಳಿದ್ದಕ್ಕೆ. ನೀನು ಊಹಿಸಿದ್ದೇ ನಿಜವಾಯಿತು. ಅವರಿಬ್ಬರೂ ಲವರ್ಸ್. ಈ ವಿಷಯ ನಿನಗೆ ಗೊತ್ತಾದ್ರೆ ಗೌತಮ್ನನ್ನು ಸಾಯಿಸಿದರೂ ಸಾಯಿಸ್ಬಿಡ್ತೀಯ, ಅದಕ್ಕೆ ಹೇಳಲಿಲ್ಲ ಎಂದು ದುಃಖದಿಂದ ನಿಟ್ಟುಸಿರು ಬಿಟ್ಟನು ರಾಜೇಶ್. ಗೌತಮ್ ನಂದಿನಿ ದೂರ ದೂರ ಇದ್ದರೂ ಟೈಮ್ ಸಿಕ್ಕಿದಾಗಲೆಲ್ಲ ವಿಡಿಯೋ ಕಾಲ್ ಮಾಡಿ ಮಾತನಾಡುತ್ತಾ ಫೋನಲ್ಲಿ ಗಾಸಿಪ್ಸ್ ಹೇಳಿಕೊಳ್ಳುತ್ತಾ ಇನ್ನೂ ಹತ್ತಿರವಾದರು. ಪ್ರದೀಪ್ ಶಿವರಾಮ್ರವರ ಆರೋಗ್ಯ ಸರಿ ಇಲ್ಲದ ಕಾರಣ ಬಿಸ್ನೆಸ್ ನೋಡಿಕೊಳ್ಳುತ್ತಾ ಬ್ಯುಸಿಯಾಗಿದ್ದಾನೆ. ಕಾಲೇಜ್ ಸ್ಟಾರ್ಟ್ ಆಗಿದ್ದರಿಂದ ನಂದಿನಿ ಅರ್ಚನಾ ಮತ್ತೆ ರೂಮಿಗೆ ಬಂದು ಬಿಟ್ಟರು. ರೂಮಿಗೆ ಬರುತ್ತಿದ್ದಂಗೆ ಗೌತಮ್ಗೆ ಫೋನ್ ಮಾಡಿ, ನಾನು ಬಂದ್ಬಿಟ್ಟೆ, ನೀನು ಯಾವಾಗ ಬರ್ತೀಯಾ ಎಂದು ಕೇಳಿದಳು ನಂದಿನಿ. ಇನ್ನೊಂದು 2 ತಿಂಗಳು ಹಿಡಿಯುತ್ತೆ, 10 ದಿನಗಳ ನಂತರ ನಿನ್ನನ್ನು ಮೀಟ್ ಮಾಡಲು ಬರುತ್ತೇನೆ ಎಂದನು. ಅಮ್ಮೋ, ಇನ್ನೂ 10 ಡೇಸಾ? ನನ್ನಿಂದ ಆಗಲ್ಲ ಗೌತಮ್, ಹೋಗ್ಲಿ ನಾನೇ ಬರ್ಲಾ? ಹೇಗಿದ್ರೂ ಪ್ರಾಜೆಕ್ಟೇ ಅಲ್ವಾ, ಏನೂ ಆಗಲ್ಲ ಬಿಡು. ನಿಜವಾಗ್ಲೂ ಹೇಳ್ತಿದೀಯಾ? ಮನೆಯಲ್ಲೇ ಗೊತ್ತಾದ್ರೆ ಹೇಗೆ ಎಂದು ಕೇಳಿದನು ಗೌತಮ್. ಏನೂ ಆಗಲ್ಲ ಗೌತಮ್, ನಾನು ಹೇಗೋ ಮ್ಯಾನೇಜ್ ಮಾಡ್ಕೋತೀನಿ ಬಿಡು ಎಂದಳು. Thank you ಬಂಗಾರ.
ಫ್ಲೈಟ್ ಬುಕ್ ಮಾಡಿ ಟಿಕೆಟ್ ಸೆಂಡ್ ಮಾಡ್ತೀನಿ. ಡ್ರೈವರ್ ಬಂದು ಕಾರಿನಲ್ಲಿ ಏರ್ಪೋರ್ಟ್ಗೆ ಕರೆದುಕೊಂಡು ಬರ್ತಾನೆ. ಜಾಗೃತೆ ಕಣೆ, ಲವ್ you ಎಂದು ಖುಷಿಯಿಂದ ಫೋನ್ ಕಟ್ ಮಾಡಿದನು ಗೌತಮ್. ಫೋನ್ ಕಟ್ ಮಾಡಿ ಹಿಂದಕ್ಕೆ ತಿರುಗುವಷ್ಟರಲ್ಲಿ ಕೈಗಳು ಕಟ್ಟಿಕೊಂಡು ತನ್ನನ್ನೇ ನೋಡುತ್ತಿರುವ ಅರ್ಚನಾಳು ಕಾಣಿಸಿದಳು. ಹಿಹಿಹಿ ಎಂದು ನಂದಿನಿ ಹಲ್ಲು ಕಿರಿದಳು. ಎಲ್ಲಿಗೆ ಹೋಗುವುದು ಎಂದು ಅವಳನ್ನೇ ನೇರವಾಗಿ ನೋಡುತ್ತಾ ಕೇಳಿದಳು ಅರ್ಚನಾ. ಗೌತಮ್ನ ಬಳಿ. ಬೆಂಗಳೂರಿನಲ್ಲಿ ಇದ್ದಾನೆ ಅಲ್ವಾ ಎಂದಳು ನಿಧಾನವಾಗಿ. ಹುಡುಗರು ಅಂದ್ರೆ ಅಷ್ಟು ದೂರ ಇರುವ ನೀನು ಈಗ ಒಬ್ಬ ಹುಡುಗನಿಗೋಸ್ಕರ ಇಷ್ಟು ದೂರ ಹೋಗ್ತಿದೀಯಾ ಅಂದ್ರೆ ನನಗೆ ಆಶ್ಚರ್ಯವಾಗ್ತಿದೆ ಕಣೆ. ಅಲ್ಲಿ ನೀನು ಒಂಟಿಯಾಗಿ ಅವನ ಜೊತೆ ಇರ್ತೀಯ, ನಿಮ್ಮ ಮಧ್ಯೆ ಏನಾದರೂ ನಡೆದರೆ ಎಂದು ಅರ್ಚನಾಳ ಮಾತು ಮುಗಿಯುವುದಕ್ಕಿಂತ ಮುಂಚೆ ನನ್ನ ಗೌತಮ್ ಹದ್ದು ದಾಟುವುದಿಲ್ಲ, ನನಗೆ ಪೂರ್ತಿ ನಂಬಿಕೆ ಇದೆ ಎಂದಳು ನಂದಿನಿ ಸ್ವಲ್ಪ ನಾಚಿಕೆ ಪಡುತ್ತಾ. ನನಗೆ ಗೌತಮ್ ಮೇಲೆ ಅಲ್ಲವೇ ಡೌಟು, ನಿನ್ನ ಮೇಲೇನೆ ಎಂದಳು ಅರ್ಚನಾ ನಂದಿನಿಯ ತಲೆಯ ಮೇಲೆ ಒಡೆಯುತ್ತಾ. ಹಬ್ಬ ಏನು ನಡೆಯಲ್ಲ ಬಿಡೆ ಎಂದು ಒಡೆದ ಜಾಗದಲ್ಲಿ ಉಜ್ಜಿಕೊಳ್ಳುತ್ತಾ ರೆಡಿಯಾಗಲು ಹೋದಳು. ನಂದಿನಿ ಏರ್ಪೋರ್ಟ್ನಲ್ಲಿ ಇಳಿಯುವಷ್ಟರಲ್ಲಿ ರಾತ್ರಿ 8 ಗಂಟೆ ಆಗಿತ್ತು. ಗೌತಮ್ ಅವಳಿಗೋಸ್ಕರ ವೆಯ್ಟ್ ಮಾಡುತ್ತಿದ್ದನು. ನಂದಿನಿ ಓಡಿ ಬಂದು ಅವನನ್ನು ಹಗ್ ಮಾಡಿಕೊಂಡಳು. ಗೌತಮ್ ಅವಳ ಹಣೆಯ ಮೇಲೆ ಮುತ್ತಿಟ್ಟು, ಎಲ್ಲರೂ ನಮ್ಮನ್ನೇ ನೋಡುತ್ತಿದ್ದಾರೆ ಎಂದನು ನಗುತ್ತಾ. ನಂದಿನಿ ತಕ್ಷಣವೇ ಅವನನ್ನ ಬಿಟ್ಟು ಕಾರಿನಲ್ಲಿ ಕುಳಿತುಕೊಂಡಳು. ಬೆಂಗಳೂರಿನಲ್ಲಿ ತನ್ನ ಸ್ವಂತ ವಿಲ್ಲಾದಲ್ಲಿ ಕಾರನ್ನ ನಿಲ್ಲಿಸಿದನು. ವಿಶಾಲವಾದ ಅಂಗಳದಲ್ಲಿ ಹಸಿರು ಮರಗಳಿಂದ ಆವೃತ್ತವಾದ ಎಲ್ಲ ಸೌಕರ್ಯಗಳಿಂದ ಆಕರ್ಷಿತವಾಗಿರುವ ವಿಲ್ಲಾವನ್ನು ನೋಡುತ್ತಾ, ಗೌತಮ್, ಇದು ನಿಮ್ದೇನಾ ಎಂದು ಆಶ್ಚರ್ಯದಿಂದ ಕೇಳಿದಳು ನಂದಿನಿ. ಅಲ್ಲ, ನಮ್ಮದು ಎಂದನು ಅವಳ ಭುಜದ ಸುತ್ತಲೂ ಕೈಗಳನ್ನು ಹಾಕಿ. ನಂದಿನಿ ಸಣ್ಣದಾಗಿ ಮುಗುಳ್ನಕ್ಕಳು. ಮನೆಯೊಳಗೆ ಹೋಗಿದ ತಕ್ಷಣ ನಂದಿನಿಯನ್ನು ಗಟ್ಟಿಯಾಗಿ ಹಗ್ ಮಾಡಿಕೊಂಡು, ನನಗೋಸ್ಕರ ಬಂದಿದ್ದೀಯಾ ಅಂದರೆ ನಂಬಕ್ಕೆ ಆಗ್ತಿಲ್ವೇ ಎಂದನು ಗೌತಮ್. ಏನು, ನಿನಗೆ ಮಾತ್ರನ ನನ್ನ ಮೇಲೆ ಪ್ರೀತಿ ಇರೋದು, ನನಗೇ ಇಲ್ಲ ಅಂದುಕೊಂಡಿದ್ದೀರಾ ಎಂದು ಮುದ್ದಾಗಿ ಹೇಳಿದ ತನ್ನ ಮಾತುಗಳಿಗೆ ಗೌತಮ್ ಹ್ಯಾಪಿಯಾಗಿ ನೆಗೆದುಕೊಳ್ಳುತ್ತಾ ಅವಳ ತುಟಿಗಳಿಗೆ ಮುತ್ತಿಡಲು ಹೋದರೆ ಕೈಯನ್ನ ಅಡ್ಡ ಇಟ್ಟು, ಬಾಗಿಲು ಹಾಕಿಲ್ಲ, ಯಾರಾದರೂ ಬರ್ತಾರೆ ಎಂದಳು ಬಾಗಿಲು ಕಡೆ ಬೆರಳನ್ನು ತೋರಿಸುತ್ತಾ. ಗೌತಮ್ ನಗುತ್ತಾ ಹೋಗಿ ಬಾಗಿಲು ಹಾಕಿ, ಈಗ ಓಕೆನಾ ಎಂದನು. ನಂದಿನಿ ನಾಚಿಕೆಯಿಂದ ತಲೆಯಾಡಿಸಿದಳು. ಅವನು ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಲಾಕ್ ಮಾಡಿದ. ಅವನ ಮುತ್ತಿನಿಂದ ಮಂತ್ರಮುಗ್ಧಳಾದ ಅವಳು ಅವನನ್ನು ಬಿಗಿಯಾಗಿ ತಬ್ಬಿಕೊಂಡಳು.
2 ತಿಂಗಳ ಅಂತರವನ್ನು ಕರಗಿ ಹೋಗುವ ಥರ ಆಳವಾದ ಮುತ್ತನ್ನು ಮುಂದುವರಿಸುತ್ತಾ ಅವಳನ್ನು ಹಾಗೇ ಹಾಸಿಗೆಯ ಮೇಲೆ ಮಲಗಿಸಿದನು. ನಂದಿನಿ ಆತಂಕದಿಂದ ಅವನನ್ನು ತಳ್ಳಲು ಪ್ರಯತ್ನಿಸಿದಳು. ಆದರೆ ಅವನು ತನ್ನ ಎರಡೂ ಕೈಗಳನ್ನು ಹಾಸಿಗೆಗೆ ಅದುಮಿ ಹಿಡಿದು ಅವಳ ಮೇಲೆ ಒರಗಿದನು. ಗೌತಮ್, ಏನು ಮಾಡ್ತಿದೀಯಾ ಎಂದು ಗಾಬರಿಯಿಂದ ಕೇಳಿದಳು ನಂದಿನಿ. ಪ್ಲೀಸ್ ನಂದು, ನನ್ನನ್ನು ತಡೆಯಬೇಡ ಎಂದು ಗೌತಮ್ ಮತ್ತೆ ಅವಳ ತುಟಿಗಳನ್ನು ಲಾಕ್ ಮಾಡಿಕೊಂಡಾಗ ಅವಳ ಹೃದಯ ಬಡಿತ ಹೆಚ್ಚಾಯಿತು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.